ನೆಲಮಂಗಲದಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ವಿರೋಧ ಪಕ್ಷದ ಮಾಜಿ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸ್ ಮೂರ್ತಿ ಹಾಗೂ ಬಿಜೆಪಿ ನಾಯಕರುಗಳಿಂದ ವಿರೋಧ ರೈತರನ್ನು ಒಕ್ಕಲೆಬ್ಬಿಸಿದರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ ಮಾಜಿ ಶಾಸಕ ಶ್ರೀನಿವಾಸ ಮೂರ್ತಿ ನೆಲಮಂಗಲ ತಾಲೂಕಿನ ಮೂರು ಗ್ರಾಮ ಪಂಚಾಯಿತಿಗಳಲ್ಲಿ ಸರ್ವೆ ಕಾರ್ಯ ನಡೆಯುತ್ತಿದೆ ಅಧಿಕಾರಿಗಳು ಯಾವುದೇ ರೀತಿಯ ಮಾಹಿತಿಯನ್ನು ನೀಡದೆ ಸರ್ವೆಯನ್ನು ನಡೆಸುತ್ತಿದ್ದಾರೆ ತಿಪ್ಪಗೊಂಡನಹಳ್ಳಿ ಕುಮತ್ವತಿ ಹಾಗೂ ಅರ್ಕಾವತಿ ಜಲಾಶಯ ಒಳಗೊಂಡಿರುವ ಪ್ರದೇಶದಲ್ಲಿ ಸರ್ವೆ ನಡೆಯುತ್ತಿದೆ ಈ ಭಾಗದಲ್ಲಿ ರೈತಾಪಿ ವರ್ಗವೇ ಹೆಚ್ಚು ವಾಸಿಸುತ್ತಿದ್ದು ಅವರುಗಳನ್ನು ಒಕ್ಕಲೆಬ್ಬಿಸಲು ಸರ್ಕಾರ ಹೊರಟಿದೆ ದಿವಂಗತ ಹಿರಿಯ ನಟಿ ಲೀಲಾವತಿ ಗ್ರಾಮವಾದ ಸೋಲದೇವನಹಳ್ಳಿಯಲ್ಲಿಯೂ ಸಹ ಸರ್ವೆ ಕಾರ್ಯ ನಡೆಯುತ್ತಿದೆ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಜೊತೆಯಾಗಿ ಉಗ್ರ ಹೋರಾಟ ಮಾಡಲು ಸಿದ್ಧರಿದ್ದೇವೆ ಎಂದು ಮಾಜಿ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ತಿಳಿಸಿದರು ಶೋಭಾ ಎನ್ ಫೋರ್ ನ್ಯೂಸ್ ಬೆಂಗಳೂರು ಅಧಿಕಾರಿಗಳು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಕಾರ್ಯಕರ್ತ ಬಂಧುಗಳಿಗೆ ನಾನು ಸ್ವಾಗತ ಮಾಡಿ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ವಿಷಯ ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಸೋಲ್ದೇವನಹಳ್ಳಿ ಭಾಗದಲ್ಲಿ ಪಂಚಾಯಿತಿ ಭಾಗದಲ್ಲಿ ಮತ್ತು ಎಂಟಗನಹಳ್ಳಿ ಪಂಚಾಯಿತಿ ಭಾಗದಲ್ಲಿ ಮಾಡೋಕ್ಕೆ ಹೊರಟಿರ್ತಕ್ಕಂಥ ಸರ್ಕಾರ ಇದನ್ನು ನಾವು ಕಡಾಖಂಡಿತವಾಗಿ ವಿರೋಧ ಕೊಟ್ಟಿರ್ತೇವೆ ಅಂತಂದರೆ ಅಲ್ಲಿ ಸುಮಾರು ಒಂದು ಹದಿಮೂರರಿಂದ ಹದಿನೈದು ದೊಡ್ಡ ಗ್ರಾಮಗಳಿದ್ದಾವೆ ಆಮೇಲೆ ಒಂದು ಇಪ್ಪತ್ತೆರಡು ಸಣ್ಣ ಗ್ರಾಮಗಳಿದ್ದಾವೆ ಒಂದು ಆರು ಕೆರೆಗಳಿದ್ದಾವೆ ಒಂದು ಮೂವತ್ತೆರಡು ಪ್ರಮುಖ ದೇವಾಲಯಗಳಿದ್ದಾವೆ ಮತ್ತು ಒಂದು ಎರಡು ಸಾವಿರಕ್ಕೂ ಹೆಚ್ಚು ರೈತ ಕುಟುಂಬಗಳಿದ್ದಾವೆ ಭಾಳ ಮುಖ್ಯವಾಗಿ ಇಲ್ಲಿ ಹಸುಗಳ ಸಾಕಾಣಿಕೆ ಅದು ಪಶುಸಂಗೋಪನೆಯನ್ನು ನಮ್ಮ ಹೆಣ್ಮಕ್ಕಳು ಕೂಡ ಅದನ್ನ ಅದನ್ನೇ ನಂಬಿ ಜೀವನ ಮಾಡ್ತಕ್ಕಂಥ ಒಂದು ಹಸಿರು ವಲಯ ಇಲ್ಲಿ ನಾವು ಎದ್ದು ಕಾಣಿಸ್ತದೆ ಹಾಗಾಗಿ ಮತ್ತು ಭಾಳ ಮುಖ್ಯವಾಗಿ ಹೆಸರಾಂತ ನಟಿಯರು ಲೀಲಾವತಿ ಅಮ್ಮನವರ ಒಂದು ಸ್ಮಾರಕ ಭವನವನ್ನು ನಾಳೆ ಉದ್ಘಾಟನೆ ಮಾಡೋದಕ್ಕೋಸ್ಕರ ಬರ್ತಾ ಇದ್ದಾರೆ ಸರ್ಕಾರದಿಂದ ಹಾಗಾಗಿ ಅವರ ಒಂದು ಸ್ಮಾರಕ ಮತ್ತು ಅವರು ಮಾಡಿರ್ತಕ್ಕಂಥ ಒಂದು ಸೇವೆ ಕಲಾ ಸೇವೆಗೆ ಕರ್ನಾಟಕ ರಾಜ್ಯದಲ್ಲಿ ಅತ್ಯುನ್ನತ ಪದವಿಯನ್ನು ಕೂಡ ಅವರಿಗೆ ಕೊಟ್ಟಿದ್ದಾರೆ ಹಾಗಾಗಿ ಅವರು ಕೂಡ ಅಲ್ಲಿ ಸ್ಮಾರಕ ಭವನ ಕೂಡ ಮಾಡೋದಕ್ಕೆ ಹೊರಟಿದ್ದಾರೆ ಅದರ ಜೊತೆ ಜೊತೆಗೆ ಕಾಲೇಜುಗಳು ಮತ್ತು ನಮ್ಮ ವಿದ್ಯಾಸಂಸ್ಥೆಗಳು ಶಾಲೆಗಳು ಭಾಳಷ್ಟು ಸಮುದಾಯ ಭವನಗಳು ಭಾಳಷ್ಟು ಹೆಚ್ಚಾಗಿ ಇರುವುದರಿಂದ ನಾವು ಸರ್ಕಾರ ವಿರೋಧಪಡಿಸುತ್ತವೆ ನಮ್ಮ ಪಕ್ಷದ ವತಿಯಿಂದ ಮತ್ತು ಬಿ ಜೆ ಪಿ ಪಕ್ಷದ ವತಿಯಿಂದ ಇಬ್ಬರೂ ಕೂಡ ಸೇರಿ ಈ ಒಂದು ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಲ್ಲಿ ಮಾಡಿಕೂಡುದು ಯಾಕಂದರೆ ಇದು ಹಸಿರು ವಲಯ ಇದೆ ಇಲ್ಲಿ ರೈತಾಭಿಜನಗಳು ಮತ್ತು ಭಾಳಷ್ಟು ಪಶುಸಂಗೋಪನೆಯನ್ನು ಸಂಗೋಪನೆಯನ್ನು ನಮ್ಮ ಎಲ್ಲ ನನ್ನ ಅಕ್ಕ ತಂಗಿರು ಅಣ್ಣ ತಮ್ಮದಿರಿದ್ದಾರೆ ಹಾಗಾಗಿ ಈ ಒಂದು ನಮ್ಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಕಾರ್ಯ ಕ್ರಮವನ್ನು ಏನು ಮುಂದುವರಿಸ್ತಾ ಇದ್ದೀನಿ ಅದನ್ನು ನಾವು ಈ ಕೂಡಲೇ ಕಡಿತಗೊಳಿಸಬೇಕು ಅಂತ ಹೇಳ್ಬಿಟ್ಟು ನಾನು ಕಳಕಳಿಯಾಗಿ ಸರ್ಕಾರಕ್ಕೆ ಪ್ರಾರ್ಥನೆ ಮಾಡ್ತೇನೆ ಯಾರ್ಯಾರು ಜಮೀನನ್ನ ಮಾಡ್ಕೊಂಡು ಅಂತೀವಲ್ಲ ಯಾಕಂದರೆ ದೊಡ್ಡ ದೊಡ್ಡ ರಾಕಾಣಿಗಳು ಅರ್ಭಾವಿರ್ತಾರೆ ನಮ್ಮ ನಮ್ಮಂತ ಕರ್ಕಾರಿ ಗೊತ್ತಿರೋಲ್ಲ ಇನ್ನು ಜರಬು ಕೊಪ್ಪು ಆಗ್ತೀವಿ ಮಾಡ್ತೀವಿ ಬಟ್ ಆದರೆ ಎಲ್ಲಿ ಕೇಳಿ ಬೇಕೋರಾಗುತ್ತೆ ಎಲ್ಲಿ ಈ ಥರ ಕಾಂಗ್ರೆಸ್ ಸರ್ಕಾರದ ಅಧೀನದಲ್ಲಿ ಜಾಗೃತಿ ಅಲ್ಲಿರ್ತಕ್ಕಂಥ ಸಚಿವರಿಗೆ ಅಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಕುಲಕರಿಗೆ ಆಗಿರ್ಬೋದು ಸುಮಾರು ಆರು ತಿಂಗಳು ವರ್ಷದ ಮುಟ್ಟು ಎರಡು ವರ್ಷ ಮುಂಚಿತವಾಗಿ ಆ ಜಾಗ ಜಾಗ ತೋದು ಮಾಡ್ಕೊಂಡ್ಮೇಲೆ ಆ ಗೆಜೆಟ್ ಅಲ್ಲಿ ಪಾಸ್ ಮಾಡ್ಬಿಟ್ಟು ಅಲೋಸ್ಟ್ ಮಾಡೋದು ಇಲ್ಲ ನಾವು ಕೆ ಡಿ ಅಭಿವೃದ್ಧಿ ಮಾಡ್ತೀನಿ ಇಲ್ಲಿ ಅಂತರ ಶ್ರೀ ಮಾಡ್ತೀನಿ ಇಲ್ಲಿ ಸರ್ಕಾರದ ಸಮಸ್ಯೆ ಕಲ್ತೀನಿ ಅಂತೇಳಿ ಅವರ ಜಾಗಗಳನ್ನ ಅಕ್ವರ್ ಮಾಡ್ತು ದಂಧೆ ಈ ರಾಜ್ಯದಲ್ಲಿ ಯಾವ್ದಾದ್ರು ಕೂಡ ಐತೆ ಅಂದ್ರೆ ಈ ತರ ಸರ್ಕಾರದ ರೈತರ ಒಪ್ಪ ಜಾಗಗಳನ್ನ ಅಕ್ವರ್ ಮಾಡ್ತಕ್ಕಂಥ ಯಾವ್ದಾದ್ರು ದೊಡ್ಡ ಓವರ್ ಈ ರಾಜ್ಯದಲ್ಲಿ ರೈತಿ ಅಂದ್ರೆ ಇದು ಈ ತರ ಜಮೀನು ಅಕ್ವರ್ ಮಾಡ್ತಕ್ಕಂಥ ಕೆಲಸ ಅಷ್ಟೇ ಅದ್ ಕಾರಣ ಇದನ್ನ ಈಗ ನಿಲ್ಸ್ಬೇಕು ಇತರ ಸುಳ್ಳ ಸುಳ್ಳು ಆಶ್ವಾಸಗಳನ್ನ ಕೊಡ್ತಕ್ಕಂಥ ಶಾಸಕರು ನಿಲ್ಸ್ಬೇಕು ಅಂತ ಹೇಳಿ ನಾನು ಮನವಿ ಮಾಡಲಿಕ್ಕೆ ಬಯಸ್ತೀನಿ ನೀವು ಹಿಂದೆ ಮುಂಪು ಮಾತು ಕೊಟ್ಟಿದ್ರಿ ಸೋಲೂರ್ನ ನಿರ್ಮಲ ಸೇರ್ಪಡೆ ಮಾಡ್ಬಿಡ್ತೀವಿ ಏನೇನು ಬಾಲಕೃಷ್ಣವ್ರ ಎದುರಾಕೊಂಡು ಸೋಲೂರು ಚಾ ಅದು ಒಂದು ಮಾತು ಹೇಳ್ತೀರಾ ಸೋಲೂರು ನಾವು ತಂದೆ ತರ್ತಿ ಚಾಲೆಂಜ್ ಮಾಡ್ತಿದ್ರಲ್ಲ ಅದನ್ನ ಯಾಕಂದ್ರೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಎರಡು ಸಾವಿರದ ಹತ್ತರಿಂದ ಎಲ್ಲಿ ಕೂಡ ಯಾರೇ ಶಾಸಕರು ಕೂಡ ಪ್ರಯತ್ನ ಮಾಡ್ಕೊಂಡ್ರು ಬಟ್ ಅದು ಅಧಿವೇಶನದಲ್ಲಿ ಪಾಸ್ ಆಗೋಂಥ ಕೆಲಸ ಆಗೋದು ಪೆಟಿ ಇಂತ ಇದೆ ಇನ್ನು ನಿಮ್ಮ ನಿಮ್ಮ ಬಂದ ಇದು ಅಷ್ಟೇ ಬೇಕಾದ್ರೆ ಇದ್ದೀನಿ ಎಲ್ಲಿ ಅಂತಾರಾಷ್ಟ್ರೀಯ ವಿಮಾಧಾನ ಆಗ್ತಿರ್ತಕ್ಕಂಥದ್ದು ಬಾಲಕೃಷ್ಣವ್ರಿಗೂ ಗೊತ್ತು ಇಲ್ಲಿರ್ತಕ್ಕಂಥ ಶ್ರೀನಿವಾಸರು ಗೊತ್ತು ಅವ್ರಿಬ್ಬರು ಚೆನ್ನಾಗಿ ಗೊತ್ತು ಅವರೇ ಹೇಳ್ತಾರಲ್ಲ ನೀವು ಹೊಡೆದ ನಾನು ಮಾಡ್ದಾಗ ಮಾಡ್ತೀನಿ ನಿಮ್ಮ ಗಾದೆ ಹತ್ರ ಆತರ ಮಾಡೋಕ್ಕಿಂತ ಹೊಟ್ಟೋರು ವಿಮಾನದಲ್ಲಿ ಅಂತ ಡಿ ಕೆ ಶಿವಕುಮಾರ್ ಇಬ್ರು ಹೇಳ್ದಂಗೆ ಇವಲ್ಲಿ ನಿಂದಿಂದ ಆಯ್ತು ನಿಂತ ನಾನಿಸ್ತೇ ಅಂತಕ್ಕಂಥ ಮಾತು ನಿಲ್ಲಿಸಿರಲಪ್ಪ ಅಂತ ಒಬ್ಬರು ಇಲ್ಲಿ ಕಿತ್ಕೊಡೋರು ಅವ್ರು ಮಾತೃಷ್ಣ ಅವ್ರು ಹೇಳ್ತಾರೆ ಯಾರಾದರೂ ಕೂಡ ಒಂದೇಳಿ ಬಯಸ್ತೀನಿ ಒಂದ್ ಕಡೆ ಇಡೋಣ ನಮ್ಮಲ್ಲಿ